Hi guys, welcome to our YouTube channel.
ನೀನೇನು welcome to my our YouTube channel.
One,
Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೊ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿ ಆಮೇಲೆ ವಾಕಿಂಗ್ ಹೋಗಿ ಬಂದೆ. ಸೊ ನಾನು ಪೂಜೆ ಮಾಡಿರೋ ವಿಡಿಯೋ ಒಂದು ಹಾಕ್ತೀನಿ. ನಾನು ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಐದು ಗಂಟೆ ಅಷ್ಟರಲ್ಲೇ ಪೂಜೆ ಮಾಡ್ತೀನಿ. ಇದು ಎವ್ರಿ ಫ್ರೈಡೇ ಮಾಡ್ತಿರ್ತೀನಿ. ಫ್ರೈಡೇ ಆಗಲಿ ಅಮಾವಾಸ್ಯೆ ಆಗಲಿ ನಾನು ಐದು ಗಂಟೆ ಮುಂಚೆನೇ ಪೂಜೆ ಮಾಡ್ತೀನಿ. ಅದೊಂದು ಅಭ್ಯಾಸ ನನಗೆ. ಸೊ ಹಾಗಾಗಿ ಇವತ್ತು ಕೂಡ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಆಮೇಲೆ ವಾಕಿಂಗ್ ಹೋಗಿದ್ದೆ. ಅದಾದಮೇಲೆ ಏನೇನು ಮಾಡಿದೆ ಎಲ್ಲನೂ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಯಾಕಂದರೆ ಕಂಟಿನ್ಯೂಸ್ ಆಗಿ ಹಾಕೋದಕ್ಕಾಗಲ್ಲ. ಸೊ ಇಬ್ಬರು ಮಕ್ಕಳು ಇರೋದ್ರಿಂದ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ, ಅವ್ರಿಗೆ ಸ್ಕೂಲ್ಗೆ ಬಿಡೋದು, ಕರ್ಕೊಂಬರೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಎಷ್ಟು ಹಾಕೋದಕ್ಕಾಗುತ್ತೋ ಅಷ್ಟನ್ನು ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಲೈಕ್ಸ್, ಶೇರ್, ಸಬ್ಸ್ಕ್ರೈಬ್, ಫಾಲೋ ಮಾಡಿ. ಸೊ ಯಾರೂ ಮಿಸ್ ಮಾಡಬೇಡಿ. ಯಾರೆಲ್ಲ ಈ ವಿಡಿಯೋಸ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಏನಾದರೂ ತಪ್ಪು ಮಾತಾಡಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ, ನಾನು ಪ್ರಯತ್ನ ಪಡ್ತೀನಿ. ಸೊ ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಾ? ಪಾಪ ಈ ಕೋತಿ ನೋಡಿ, ಕೈಗೆ ಯಾರೋ ಏಟ್ ಮಾಡಿದಾರೋ ಇಲ್ಲ ಅದೇ ಏಟ್ ಮಾಡ್ಕೊಂಡಿದ್ಯೋ ಗೊತ್ತಿಲ್ಲ, ತುಂಬ ಏಟಾಗಿ ರಕ್ತ ಹೋಗ್ತಾ ಇದೆ. ಪಾಪ ಅದು ಮಗು ಕೂಡ ಎತ್ಕೊಂಡು ಕೂತ್ಕೊಂಡಿದ್ದೆ. ಬೆಳಿಗ್ಗೆನೇ ನಮ್ಮ ಮನೆ ಹತ್ರ ಬಂದಿತ್ತು. ಸೊ ಅದಕ್ಕೆ ಒಂದು ಬಾಳೆಹಣ್ಣು ಕೊಟ್ಟು ಕಳ್ ಬಾಳೆಹಣ್ಣು ಕೊಟ್ಟಿದ ತಕ್ಷಣ ಹೋಯ್ತು. ಪಾಪ ತುಂಬ ನೋವಾಗ್ತಿದೆ ಅನಿಸುತ್ತೆ. ಅದನ್ನೇ ಪಾಪ ಫುಲ್ಲು ಇದು ಮಾಡ್ತಾಯಿದೆ. ಪಾಪ ಕೈ ಪದೇ ಪದೇ ನೋಡ್ಕೊತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾರಾದರೂ ಮಾಡಿದರೆ ಹೀಗೆ ಅವ್ರಿಗಂತೂ ಸುಮ್ಮನೆ ತಟ್ಟದಿರ ಬಿಡೋದಿಲ್ಲ ಆ ಥರ. ಪಾಪ ಹಾಗೆಲ್ಲ ಮಾಡಬಾರ್ದಾಗಿತ್ತು.
ಯಾರು?
ಯಾರು ಬಂದಿರೋದು? ಅದೇ ಬಟ್ಟೆ.
Hello guys, welcome to our YouTube channel.
ಒಂದು ನಿಮಿಷ, ಅವತ್ತು ಅದೇ ವಿಡಿಯೋಗೆ ಅದೇ ಬಟ್ಟೆ, ಇವತ್ತು ಅದೇ ಬಟ್ಟೆ, ಒಂದೇ ಡ್ರೆಸ್ ನಿಮ್ಮ ಅಜ್ಜಿ ತಗೊಂಡಿರೋದು.
ಹಾ, ಇಲ್ಲ, ತುಂಬಾ ಐತೆ.
ಹ್ಮ್ ಹೌದು.
ಯಾಕ ರೌ ಪಾರ್ಟಿ ಬರ್ತೆ.
ಓ ಏನಕ್ಕ
ಆಸ್ತು.
ಏನ್ ನಿನ್ನ ಹೆಸರು?
ಹೇಮಿತಾ.
ಹೇಮಿತಾ.
ಏಮಿತ್ ಅವಳ ನೀನಾ?
ಒಂದ್ ನೀನ್ ಹೇಮ ಚಂದನಲ್ಲ ಹೇಮ.
ಓ, ನಮ್ಮಮ್ಮ ವಿಡಿಯೋ ಮಾಡ್ತವ್ರೆ ನೋಡಿ guys.
ಹಾ.
Hello guys, welcome to our new channel
ಹಾಂ, ಏನ್ ಯಾವ ಚಾನಲ್ ಹೆಸ್ರೇನು?
Premakka channel, Premachandra V channel V.
Premachandra. ಹಾಂ, ವಿ ಚಾನಲ್.
ಈ ಚಾನಲ್.
ಹಾಂ
ನಾವು ಇವತ್ತು ಒಂದು ನಮ್ಮ ಅಜ್ಜಿ ಗೆಲ್ತೀರಿ ನೋಡಿ.
ಹಾಂ, ಅಲ್ಲ, ಪ್ರೇಮಕ್ಕ ಮನೆಗೆ ಬಂದಿದ್ದೀವಿ ಅನ್ಬೇಕು.
ನಾವು ಇವತ್ತು ಪ್ರೇಮಕ್ಕ ಮನೆಗೆ ಬಂದಿದ್ದೀರಿ ನೋಡಿ. ಅಲ್ಲಿ ಅವನು ಅವನು
ಹ್ಞೂ, ನೋಡವ್ರೆ.
ಅಣ್ಣ ಅಣ್ಣ.
ಕುರ್ಕುರೆ ತಿಂತವನೆ.
ಹ್ಞೂ
ಇವನ್ ನೋಡಿ ಮೊಲ ತರ ಹೋಯ್ತವನೆ.
ಹ್ಞೂ,
ಓಯ್, ಮನೆ ಎಲ್ಲ ಕಪ್ಪೆ.
ಅಯ್ಯೋ ಅಯ್ಯೋ.
ಇವ್ ನೋಡಿ ಕಪ್ಪೆ ತರ ಹೋಯ್ತವ್ನೆ. ಇವ್ನೇನು ಕಪ್ಪೆ ತರಾನೇ ಅಲ್ಲ
ಅವನ್ ಕಪ್ಪೆನೆ ಗೈಸ್. ನಾವು ಪೂರ್ವಂತದೆಲ್ಲ ಮಾತು ಮುಗಿಸ್ಕೊಂಡು ಸೀದಾ ಬಂದಿದ್ದೆ ಮಾರಮ್ಮನ ದೇವಸ್ಥಾನಕ್ಕೆ. ಮಾರಮ್ಮ ದೇವಸ್ಥಾನ ಬಂದಮೇಲೆ ಶುಕ್ರವಾರ ಮಧ್ಯಾಹ್ನ ಊಟ. ಸೊ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಪುನಃ ನನ್ನ ತಂಗಿ ಮನೆಗೆ ಹೋದ್ವಿ. ನನ್ನ ತಂಗಿ ಮನೆಗೆ ಹೋದ್ಮೇಲೆ ಎಷ್ಟು ಮಾತಾಡ್ತಾ ಇದ್ದಾನೆ ನೋಡಿ. ನೋಡಿ, ಒಂದು ನಿಮಿಷ ಗೈಸ್, ನಾನು ಇವ್ರ ಮನೆಗೆ ಬಂದಿದ್ದೀನಿ. ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮಲ್ಕೊಳಕ್ಕೆ ಬಿಡ್ತಾ ಇಲ್ಲ. ಮೂರು ಜನ ಸೇರಿಕೊಂಡು ನೋಡಿ, ನನ್ನ ಕಣ್ಣು ನೋಡಿ ಹೆಂಗೆ ಊದ್ಕೊಂಡಿದೆ. ಹಾಂ, ಮೂರು ಜನ ಸೇರ್ಕೊಂಡು ಅಷ್ಟು ಕಿರ್ ಅಷ್ಟು ಕಿರ್ಚಾಡ್ತಾವ್ರೆ.
ಇವ್ರು ಇವ್ರ ಫೋನ್ ನೋಡಿರೋದು, ಇವ್ರ ಫೋನ್
ಇರಿ ಗೈಸ್, ಅಷ್ಟು ಕಿರ್ಚಾಡ್ತಾವ್ರೆ. ನಾನು ಮಲ್ಕೋಬೇಕು ಅಂತ ಫೋನ್ ಇಟ್ಬಿಟ್ಟು ಮಲ್ಕೊತಾ ಇದ್ದೀನಿ, ಅಷ್ಟು ಬೇಗ ಇವ್ರು ಸ್ಟಾರ್ಟ್. ಹಾಂ, ಇವ್ ಇವರಿಬ್ರು, ಅವ್ರ ಜೊತೆ ಇವನೊಬ್ಬ, ಹಾಂ, ಇವನು ತರಲೆ ಅವನು,
ತಲಲೆ.
ಇವನೇ ಗೈಸ್ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ.
ಆ ನಾನೇ.
ನಂಬರ್ ಒನ್ ತೀಟೆ ಇವನು.
ಯಾರು ಯಾರು ನಮ್ ಜೊತೆ ತಮ್ದೋಗ್ತೀರ ಬಂದು ಇಲ್ಲಿ ಫೈಟ್ ಮಾಡ್ದೆ ಅಷ್ಟೇ.
ಯಾರ ಜೊತೆ ಫೈಟ್ ಮಾಡ್ತೀಯಾ
ಆ ಯಾರಾದ್ರೂ ಬಾಡಿ ಬಿಲ್ಡರ್ ಬನ್ರಿ. ಅಲ್ಲ ಗಾಯ್ಸ್,
ಹೇಳಿ ಗೈಸ್, ಮುಂದೆ ಕೇಳು.
ನೋಡಿ ಇವಾಗ ನಾನು ಇವನ್ಕ ಬರ್ದೆ ನೋಡಿ ಗೈಸ್.
ಹೊಡಿಬಾರ್ದಂಗೆಲ್ಲ.
ಇವತ್ತು ನಾವು ಮನೆಯೆಲ್ಲ ತೋರಿಸ್ತೀವಿ ನೋಡಿ ಗೈಸ್.
ಯಾವ ಮನೇನು ತೋರ್ಸ್ಬೇಡ, ನೀಟಾಗಿ ಮಾತಾಡು.
ನೋಡಿಲಿ, ಕೋದಿ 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 ಗಾಯ್ಸ್.
ಹ್ಮ್, ಇರೋ, ನಿಮ್ ನಿಮ್ಮ ಮನೆ ಬಂದಿದ್ದೀವಲ್ಲ, ಏನ್ ಮಾಡ್ಕೊಡ್ತೀಯ ಇವತ್ತು ನಂಗೆ?
ಬೇಕಾ? ಇಲ್ಲಿ ನೋಡಿ ಗಾಯ್ಸ್. ಹಾ, ನಿಂಕ ಸ್ಪೆಷಾಲಿಟಿ.
ಇವತ್ತು ಬಿಸ್ಕೆಟೇ ತಿನ್ನೋದು, ಬರೀ ಆಳು ಮುಳು ತಿನ್ನೋ ಅಂತ ಇಂಥದ್ದೇ ತಿನ್ನೋದು. ಮಾತಾಡ್ತಾನೆ, ಮಾತಾಡಿ ಮಾತಾಡಿ ನೋಡಿ ಗಂಟ್ಲು ನೋಡಿ ಹೆಂಗಾಗಿ.
ಹಾ ಹಾ, ನಾವೇ ಮಾತಾಡೋದು. ಏನ್ರಿ ಏನ್ರಿ?
ಹಂಗೆಲ್ಲ ಮಾತಾಡ್ಬಾರ್ದು ನೋಡಿ, ಹುಚ್ಚಿನ ತರ ಮಾತಾಡ್ತಾನೆ. ಹಾ, ಇವನು ಇವನೊಂದು ಡೀಸೆಂಟು, ಸೈಲೆಂಟಾಗಿ ಕುತ್ಕೊಂತಾನೆ.
ಹೂವ ಹೂವ
ಸೈಲೆಂಟ್ ಅವ ಅವನಿಗಿದೆ ಬಿಸಿ ಬಿಸಿ ಕದೆಯ.
ಮತ್ತೆ
ಇನ್ನೇನ್ ಸಮಾಚಾರ?
ಏನೂ ಇಲ್ಲ.
ಹ್ಮ್, ಓವರಾಗಿ ಮಾಡ್ಬೇಡ, ನೀಟಾಗಿ ಮಾಡು. ಅಲ್ಲಿ ಓವರಾಗಿ ಮಾಡಿದ್ರೆ ಹಾ ಸರಿನಾ? ಯೂಟ್ಯೂಬ್ ಚಾನಲಲ್ಲಿ ಅವರೆಲ್ಲರಿಗೂ ಏನಪ್ಪ ಈ ಹುಡುಗ ಇಷ್ಟೊಂದು ಓವರಾಗಿ ಮಾಡ್ತಾನೆ ಅಂತಾರೆ.
ಚಾಲಿ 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 ಚಾಲಿ.
ಒಪ್ಪಾ ತಗುಲ್ತು, ಅಯ್ಯೋ ತಗುಲ್ಸ್ಬಿಟ್ಟ.
ವಿಡಿಯೋ ಮಾಡ್ತೆ, ತಗೊಳ್ಳೋ ಜ್ಯೂಸ್.
ನೀನೇ ಕುಡಿಯೋಗ ದೊಡ್ಡ ಗ್ಲಾಸ್ ಅಲ್ಲ.
ಬಿಡು ಬಿಡು ಅವನ್ಗೆ.
ಹಾ ಬಿಡ್ಲಿ
ಏನ್ ನಾಟಕ ಮಾಡ್ತಾನೆ ನೋಡಿ ಫ್ರೆಂಡ್ಸ್, ಇವನು ಸಿಕ್ಕಾಪಟ್ಟೆ ನಾಟಕ ಮಾಡ್ತಾನೆ.
ಮಮ್ಮಿ,
ಇಷ್ಟವನೇ ಮೋಟು ಮೋಟು.
ಚಂದನ್
ನೀನೇನ್ ಕೊಟ್ಲು ಅಲ್ಲ.
ಅವನಿಗೆ ಕೊಡು ಚಂದನ್. ಚಲ್ತು ಚಲ್ತು ಎಲ್ಲ ಚೆಲ್ಲಾಡ್ತಾವನೆ. ಅವ್ರ ಅಮ್ಮ ಬಂದು ಬೈತಾಳೆ
ಸರಿ ತಗೊಳ್ಳೋ.
ನೋಡಿ, ಬಟ್ಟೆ ಮೇಲೆಲ್ಲ ಚೆಲ್ಕೊಂಡವನೆ.
ಓಯ್ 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 ತಗೋ, ಇಟ್ಕೊಂತ ಬಂದೆ. ಏ ಪ್ರೇಮಕ್ಕ, ಅದ್ ಅವನು ಜಾಸ್ತಿ ಹಾಕಿರೋದು, ನಾನೇನ್ ಜಾಸ್ತಿ ಹಾಕಿಲ್ಲ.
ಹ್ಮ್ ಹಾಂ, ಅಲ್ಲೇ ಕೂತ್ಕೋ, ಎಗರಾಡ್ಬೇಡ ನನ್ನ ಮೇಲೆ.
ಎಗರಾತೀನಿ ಎಗರಾತೀನಿ.
ಹಾಂ, ಬ್ಯಾಡ್ ಬಾಯ್ ಅಂತಾರೆ ನೀನು ಹಿಂಗೆಲ್ಲ ಮಾಡಿದ್ರೆ.
ಓ ಚಾಲಿ ಚಾಲಿ ಚಾಲಿ.
ಸಾಕು ಸಾಕು ಸಾಕು, ಟೀ ಟೀ ಚಲ ಅಂತೈತೆ ನೋಡಿ ಹೆಂಗ ಆಡ್ತಾನೆ, ಓವರ್ ಆಗಿ ಆಡ್ತಾನೆ. ಸಮಿ ಕುಡಿದ್ರಾ? ಕುಡ್ದಿಲ್ಲ?
ಏನ್ರಿ ಸಮಾಚಾರ?
ಹಾಂ
ಏನು ಇಲ್ಲ. ಸರಿ, ನಮ್ಮ ಮನೆಗ್ ಬಂದು ನೋಡ್ರಿ ಹೆಂಗೈತೆ ಅಂತ.
ಹಾಂ.
ಚೆನ್ನಾಗೈತೆ ತಾನೇ?
ಯಾರು ನಿಮ್ಮ ನಿಮ್ಮ ಮನೇನಾ?
ಅಮ್ಮ ಫೋನ್ ಕೊಡಿ ಅಮ್ಮ, ತೋರ್ಸ್ಕೊಂಡ್ಬಿಡ್ತೀನಿ.
ನಿಮ್ಮ ಮನೆ ಒಂಚೂರು ಚೆನ್ನಾಗಿಲ್ಲ, ಬೇಡ.
ಅಮ್ಮ ತೋರ್ಸಿರಿ ಅಲ್ಲಿ, ಅಮ್ಮ ಸ್ವಲ್ಪ ನೋಡ್ರಿ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡವ್ರೆ.
ಸಾಕು ಸಾಕು ಸಾಕು, ಇಷ್ಟೇ ಸಾಕು. ಹ್ಞೂ ಚಂದನ್, ಅವೆಲ್ಲ ಮುಟ್ಟಬಾರ್ದು.
ಇವನು ಚೆನ್ನಾಗಿಲ್ಲ ಅಂತವ್ರೆ. ಇದು
ಅಷ್ಟು ಅದೇ
ಮತ್ತೆ ಊಟ ಇದಕ್ಕ,
ಅಲ್ಲಿ ನೀನ್ ಕುಡಿ, ಏನು ಹಾಕೋಲ್ಲ.
ನೀನು ಜ್ಯೂಸ್ ಕುಡ್ದ? ಏ ಚಲ್ದಿ, ಹಂಗೆ ಮಾಡಬಾರ್ದು ಮನೆ. ಅಲ್ಲೇ ಕೂತ್ಕೊ, ಚೆಲ್ಲು ಕೂತ್ಕೊ, ಕುಡಿ ಚೆಲ್ಲು ಅಂತ ಇದ್ದೀನಿ, ಕುಡಿ ಅಂತ.
ಮತ್ತೆ ಇದು ಊಟ ಎಲ್ಲಿ?
ಇವ್ರ ಜೊತೆ ಸೇರಿ ಸೇರಿ ನನಗೆ ತಿಕ್ಲಿ ಹಿಡಿತೈತೆ.
ಮತ್ತೆ ಇದು ಊಟ ಎಲ್ಲಿ?
ಏಯ್, ನನ್ಗೆ ಗೊತ್ತಿಲ್ಲ, ನೀನ್ ಕುಡ್ದ.
ಏ ಫಿಶ್ ಆಯ್ತು.